ನಾನು ನಾನು ಬ್ಯಾಗ್ ಹಾಕೊಂಡಿದ್ದಾಳೆ. ರಸ್ತೆಯಲ್ಲಿ ಸೋ ಡೇಂಜರಸ್ ಗೊತ್ತಾ? ಯಾಕೆಂದ್ರೆ ಇವಳೇ ಆ ಥರ ವೆಹಿಕಲ್ ಮೇಲೆ ನಿಂತ್ಬಿಟ್ಟಿದ್ದಾಳೆ. ಸೊ ವೆಹಿಕಲ್ಸೇ ಇವಳು ಚಟ್ನಿ. ರಸ್ತೆಯಲ್ಲಿ ಯಾರು ನಾನು ನಿಮ್ಗೆ ಗೊತ್ತಾ ಯಾರು ಅಂತ? ನಾನು ಹೋಗ್ಬೇಕು.
ಭಯ ಹೆದರ್ಕೊಂಡೇ ಬಿಡ್ತಾಳೆ.
ಏನಾಗತ್ತಾ ಇದೆ? ನಾನು ಹೋಗ್ಬೇಕು. ಮಗು ಅಳ್ಬೇಡಮ್ಮ, ಅಕ್ಕಗೆ ಹೆಲ್ತ್ ಪ್ರಾಬ್ಲಮ್ಮು, ಮಾಡಿದ್ರೆ ಕಣ್ಣೊರ್ಸ್ಕೊ, ಕಣ್ಣೊರ್ಸ್ಕೊ, ಮನೆಗೆ ಹೋಗು, ಅಳ್ಬೇಡ ಅಳ್ಬೇಡ ಅಳ್ಬೇಡ, ಏನೂ ಆಗಲ್ಲ, ನಾನು ಕೊಡ್ತೀನಿ.
ಚೆಲುವಮ್ಮ ಒಬ್ರನ್ನ ಅಳಿಸ್ತಾಳೆ.
ಬನ್ನಿ. ಏನ್ ಅಕ್ಕ ನಿಮಗೆ ರಸ್ತೆಲೆಲ್ಲ ಹೋಗೋದು ಹೆಂಗೋ ಹೆದರ್ಸ್ತಾ ಇದ್ದೀರಲ್ಲ. ಒಳ್ಳೆ ಅಕ್ಕ. ಓ ಅಕ್ಕ, ಅಕ್ಕ ಬನ್ನಿ, ಅಕ್ಕ ಬನ್ನಿ, ಕೂತ್ಕೊಳ್ಳಿ ಅಕ್ಕ, ಕೂತ್ಕೊಳ್ಳಿ. ಅಕ್ಕ 12:30 ಆಯ್ತು, ಬ್ರೇಕ್ಫಾಸ್ಟ್ ಕೂಡ ಮಾಡಿಲ್ಲ. ನಾನು ಇಡ್ಲಿ ಮಾಡಿದ್ದೀನಿ ಮತ್ತು ಒಂದೆಲ್ಲ ಪಲ್ಯ ಮಾಡಿದ್ದೀನಿ, ಏನು ಚೆನ್ನಾಗಿದೆ ಗೊತ್ತಾ? ನಾನು 4 ಇಡ್ಲಿ ತಿಂದೆ. ಅಕ್ಕ ತಂದು ಕೊಡ್ತೀನಿ ತಾಳಿ. ಮಕ್ಕಳ, ಇವ್ರಿಗೆ ಎಷ್ಟು ಮರವು ಅಂತಂದರೆ, ಬಾಯಿ ಅಂತ ನಾವೆಲ್ಲ ಚುಚ್ಚಿ ಆಗ್ತದೆ ತಕ್ಷಣ ಬಾಯಿ ತೆಗಿತೀವಿ, ಬಟ್ ಇವ್ರಿಗೆ ಬಾಯಿ ತೆಗಿಬೇಕು ಅಂತಲೇ ಗೊತ್ತಾಗಲ್ಲ, ಚೂ ಮಾಡಬೇಕು ಅಂತ ಗೊತ್ತಾಗಲ್ಲ, ಸ್ವಾಲೋ ಮಾಡಬೇಕು ಅನ್ನೋದು ಮರ್ತು ಬಿಡ್ತಾರೆ. ಎಷ್ಟು ಸಲ ತಿಂತಾನೇ ಇರ್ತಾರೆ. ಏಯ್, ಕೊಟ್ಟೆ ಇಲ್ಲ ನನಗೆ, ನೀನು ಒಬ್ಬಳು ಮಗಳ ಅಂತ ಬೈತಾರೆ. ನೀನು ಚೆನ್ನಾಗಿ ಸ್ನಾನ ಮಾಡ್ತೀಯ, ನೀನು ನನಗೆ ಒಂದು ಹನಿ ಬಿಸಿನೀರು ಕೊಡ್ತೀಯ ನೀನು? ಬೆಳಗ್ಗಿಂದ ಎಷ್ಟು ಹಂಡೆ ಬಿಸಿನೀರು ಎಲ್ಲ ಮರುವು ಮರುವು. ಅಯ್ಯೋ ಅಕ್ಕ, ಬೇಡ ಬೇಡ ಅಂತಾನೆ 14 ಇಡ್ಲಿ ತಿಂದ್ಬಿಟ್ರಿ, ನಿದ್ದೆ ಬಂದ್ಬಿಡ್ತು ನಿಮಗೆ. ಹಾಂ, ಶಾಲು ಕೊಡ್ತೀನಿ. ಮಕ್ಕಳ, ಏನು ಗೊತ್ತಾ, ಒಂದೆಲ್ಗ ಅಂತ ಪರ್ಟಿಕ್ಯುಲರ್ ಆಗಿ ನಾನು ನಿಮ್ಗೆ ಹೇಳಿದೆ. ಇವಾಗ ನಿಮಗೆಲ್ಲ ಏನು ಅಂತಂದರೆ ರಸ್ತೆಗೆ ಹೋಗೋದು ಅಂತಂದ್ರೆ ಪಾನಿಪುರಿ ಏನೇನು ಹೇಳಿ ಹೇಳಿ ಹೇಳಿ. ಹಾಂ.